ಏನ್ ಇವಾಗ?
ಏನಿವಾಗ?
ಏ ಏನ್ ಇವಾಗ?
ಏನಿವಾಗ?
Hi friends, hi friends. ಹಂಗಾಗಿದೆ.
ನನ್ನನ್ನು ಸಾಯಿಸ್ಬಿಡ್ತಾರಂತೆ.
ಅಲ್ಲ, ರೇಷ್ಮೆ ಕೂದ್ ಬಿಡ್ತೀವಿ, ನವೀನ್ ಕೂದ್ ಬಿಡ್ತೀವಿ.
ನಡೀರಿ ಮಾ ಟಾನಿಕ.
ಹೌದು.
ರೇಷ್ಮಾ, ಆಕ್ಷನ್. ರೇಷ್ಮಾ.
ಇವತ್ಲಾದ್ಲು.
ಇವತ್ತಾದ್ರೂ ಸಿಲ್ಕ್ ಸೀರೆ, ಸಿಲ್ಕ್ ಸೀರೆನೇ ಬೇಕು ನನಗೆ.
ನಂಗೆ ಫ್ಯಾನ್ಸಿ ಎಲ್ಲ ಬೇಕಾಗಿಲ್ಲ ನಂಗೆ.
ಟೇಸ್ಟೇ ಇಲ್ಲ.
ಅಯ್ಯ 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 ಅಯ್ಯ.
ಹೆಸರು ಮುಖೇಶ್. ನಾನು ರೇಷ್ಮಾ ಅವರ ರೀಲ್ ನೋಡಿ ನೋಡಿ ಕೋಮಾಗ ಹೋಗ್ಬಿಟ್ಟಿದ್ದೀನಿ.
ಒಳ್ಳೆ ಒಳ್ಳೆ ಸೀರೆ ಸಿಗ್ತಲ್ಲ, ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ಆರ್ಟಿಸ್ಟ್ ಮೆಜೆಸ್ಟಿಕ್ ಅಲ್ಲಿ ಇದೀವಿ, ಸಂತೋಷ್ ಥಿಯೇಟರ್ ಮುಂದೆ.
ನೀವ್ ಹಿಂಗೆಲ್ಲ ಬಂದ್ರೇನೆ ಡೌಟ್ ಬರುತ್ತೆ.
ಏ ಬಿಡ್ರಿ, ತೆಗೀರಿ.
ಇವರೇ ಕ್ಯಾಮ್ರಾಮನ್ ತುಂಬಾ ಚೆನ್ನಾಗಿ ಇಡ್ತಾರೆ.
ಇವತ್ತು ಸೆಂಟ್ರ್ ರೋಡ್ ಅಲ್ಲಿ ಇಷ್ಟು ಭಯ ಪಟ್ಕೊಂಡು ಮಾಡಿರೋದಿತ್ತೆ ಫಸ್ಟ್ ಟೈಮ್.
ಬಂದ್ಬಿಟ್ರು ಕಿರಣ್ ಕ್ಯಾಮ್ರಾಮನ್ ಕಿರಣ್ ಬಂದ್ಬಿಟ್ರು. ನಿಮ್ ಕೈಯಿಂದ ನೀವು ಮಾಡೋದು ನಾವು ಹೇಳ್ಬೇಕಾ? ಜನಗಳು ಎಷ್ಟು ನೋಡ್ತವ್ರೆ, ಮೆಚ್ತವ್ರೆ.
ಶುರು ಹಚ್ಕೊಳ್ಳೋಣ.
ಓಕೆ.
ಏನ ನಾಟಿ ಆಂಟಿ.
ಆಂಟಿ.
ಮಾಡು. ನೀವೇ ನ- ನಮ್ಗೆ ದೇವ್ರು, ಜನಗಳು ಅಲ್ಲ. ಯಾವ ಯಾರು ರೋಸ್ಟ್ ಮಾಡ್ತಾರಲ್ಲ ಅಂತವ್ರು ಮಾತ್ರ ಹೇಳ್ತಿರೋದು.
ನಾನೇನ್ ಹೇಳ್ತಿದ್ದೀನಿ ಗೊತ್ತಾ? ಶೇಕ್ ಹ್ಯಾಂಡ್. ನೀವೇನ್ ಮಾಡ್ತಿದ್ದೀರಾ? ಹೆಂಗ್ ಬರುತ್ತೆ ಕೇಳಿ. ಫಸ್ಟ್ ಫೇಸ್ ನೋಡ್ಬಿಟ್ಟು ಆ ಲಿರಿಕ್ ಕೇಳ್ಬೇಕು ನೀವು. ಓಕೆ, ಡಿ ಬಾಸ್ನ ಒಳಗೆ ಒಳಗಡೆ ಹಂಗೆ ಸೇರ್ಕೊಂಡ್ಬಿಡ್ಬೇಕು. ಹತ್ರ ಬಂದು ಹಾ ಹಿಂಗ್ ಕೊಟ್ಟಿ, ಅಪ್ಪು ನನ್ನ ಕೈಲಾಗ್ತಾ ಇಲ್ಲಪ್ಪು. ನಿಮ್ ನಮ್ಮ ನಮ್ಮಮ್ಮ ನಿಂಗೆ ಅವ್ವ ಅಲ್ಲ ಥೋ. ಬರೆದ ಕಥೆಯೋ ರೇಷ್ಮಾ ಆಂಟಿಗಾಗಿ ಬಂದ ವ್ಯಥೆಯೋ.
ನಂಗೆ ತುಂಬಾ ಖುಷಿ ಆಗ್ತಿದೆ, ನಿಮ್ಗೂ ಖುಷಿ ಆದ್ರೆ ಸಾಕು.
ಹಿಂಗ್ ಹಿಂಗ್ ಹತ್ರ ಹೋಗಿ ಸೊಂಟ ಹಿಡ್ಕೊಂಡು ಹಿಂಗ್ ಹತ್ರ ಹೇಳ್ಕೊಳ್ಳಿ ಹಿಂಗೆ.
ಕರುಣೆಯ ತೋರೆಯ.
ಆ ಕಂಫರ್ಟಬಲ್. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ತುಂಬ ದಿನದಿಂದ ಎಲ್ಲರೂ ಕೇಳ್ತಾ ಇದ್ರಿ, ನೀವು ರೇಷ್ಮಾ ಆಂಟಿ ಮತ್ತು ನವೀನ್ ಅವ್ರದ್ದು ಶೂಟ್ ಮಾಡ್ತಿರಲ್ಲ, ಅದ್ರದ್ದು ಅದ್ರದ್ದು ವ್ಲಾಗ್
ಅಂಡ್ ಆನ್ the way ನಾನು ಹೋಗ್ತಾ ನಮ್ದೊಂದು ವಿಡಿಯೋ ಶೂಟಿಗೆ ಒಂದು ಫ್ಲವರ್ ಬೊಕ್ಕೆ ಬೇಕಾಗಿತ್ತು.
ಸೊ ನಿಮಗೋಸ್ಕರ ಈ ವಿಡಿಯೋ, ಈ ವ್ಲಾಗ್ ಇವತ್ತು ಹೇಗೆ ಶೂಟ್ ಮಾಡ್ತಿದ್ದೀವಿ, ಏ- ಯಾವ್ಯಾವ ಸಾಂಗಿಗೆ ಶೂಟ್ ಮಾಡ್ತಾ ಇದ್ದೀವಿ, ಯಾವ್ಯಾವ ಥರದಲ್ಲಿ ಮಾಡ್ತೀವಿ, ಯಾವ ಪ್ಲೇಸಲ್ಲಿ ಮಾಡ್ತೀವಿ, ಎಲ್ಲ ಡೀಟೇಲ್ಗೆ ಈ ವ್ಲಾಗಲ್ಲಿ ತಿಳಿಸ್ತೀನಿ.
ಸೊ ಹುಡುಕ್ದೆ, ಬಟ್ ಎಲ್ಲೂ ಸಿಗ್ಲಿಲ್ಲ ಬೊಕ್ಕೆ ನನಗೆ. ಸೊ ಕಸ್ಟಮೈಸ್ ಆಗಿ ಹೂಗಳನ್ನ ಪರ್ಚೇಸ್ ಮಾಡಿಬಿಟ್ಟು ಒಂದು ಫ್ಯಾಷನ್ ಸ್ಟೋರ್ಗೆ ಹೋಗ್ಬಿಟ್ಟು ಇದನ್ನ ಡಿಸೈನ್ ಮಾಡಿಕೊಡಿ ಅಂತ ಕೇಳಿದ್ದಕ್ಕೆ ಸರಿ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ರೆಡಿ ಮಾಡ್ತಾಯಿದ್ರು.
ಆ್ಯಂಡ್ ಇವತ್ತು ಕೆಲವೊಂದು ಸ್ಪೆಷಲ್ ವ್ಯಕ್ತಿಗಳ್ನು ಮೀಟ್ ಆಗೋ ಅಂತ ಒಂದು ಟೈಮ್ ಮೇ ಬಿ ಬರ್ಬೋದು, not exactly.
ಸೊ ರೆಡಿಯಾಗಿ ತೊಗೊಂಡೋದೆ.
ಬಂದರೆ ಈ ವಿಡಿಯೋದಲ್ಲಿ ಅದನ್ನು ತೋರಿಸ್ತೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಹೀಗೆ ಆಗಿ, ಆ್ಯಂಡ್ ಈ ವಿಡಿಯೋಗೆ like, share, comment, bell button ನೋಡಿದ ಮಾತ್ರ ಮರಿಲೇಬೇಡಿ. ಆ್ಯಂಡ್ ನಮ್ಮದು ಕ್ಯಾಮ್ರಾ ಬ್ಯಾಗ್ ರೆಡಿ ಇದೆ, ಆ್ಯಂಡ್ ಗಿಂಬಲ್ ಬ್ಯಾಗ್ ಕೂಡ ರೆಡಿ ಇದೆ. Let's start.
ಸೊ ಫೈನಲಿ ಪ್ಲೇಸಿಗೆ ರೀಚ್ ಆಗಿದ್ದೀನಿ. ಎಲ್ಲ ಇಲ್ಲಿದ್ದಾರೆ ಒಳಗಡೆ. ಹಾಯ್ ಹಾಯ್
Hi friend,
ಬಂದ್ಬಿಟ್ರು Kiran ಕ್ಯಾಮ್ರಾ ಮೇಲೆ Kiran ಬಂದ್ಬಿಟ್ರು.
ತಾಳಿ ಮೇಡಮ್ ನಿಮಗೋಸ್ಕರ.
ವಾವ್ ಅಪ್ಪ, ಅಷ್ಟು ಮುದ್ದ ಕಾಣ್ತಾ ಇದೀನ ನಾನು.
I love you ಅಂತ ಹೇಳ್ಬೇಕು.
ಹೂವ, I love you too.
I love you too.
Okay, ಹೇಗಿದೆ ಪ್ಲೇಸು?
ತುಂಬಾ ಚೆನ್ನಾಗಿದೆ, ತುಂಬಾ ಮುದ್ದಾಗಿದೆ ನಿಮ್ ತರಾನೇ.
ಸಖತ್ತಾಗಿದೆ.
ಆ ನೀವೆಷ್ಟು ಮುದ್ದಾಗಿ ಮಾತಾಡ್ತೀರಾ, ಮುದ್ದಾಗಿದ್ದೀರೋ ಅಷ್ಟೇ ಚೆನ್ನಾಗಿದೆ. ನನ್ ತುಂಬಾ ಖುಷಿ ಆಯ್ತು.
ಓಕೆ, ಇವತ್ತು ಹೆಂಗ್ ಹೆಂಗ್ ಮಾಡ್ಬೋದು ವಿಡಿಯೋಸ್ ಅನ್ನೋದು ಏನಾದ್ರು ಎಕ್ಸ್ಪೆಕ್ಟೇಷನ್ ಇದೆಯಾ?
ಹ್ಮ್ ಹೆಂಗ್ ಹೆಂಗ್ ಮಾಡ್ಬೋದು ಅಂತ ಹೇಳ್ತವ್ರೆ.
ಎಲ್ಲ ನಿಮ್ ಕೈಲಿ ಇದೆ.
ಇದು ಏನಂದ್ರೆ ವಿಡಿಯೋ ಮಾತ್ರ, ಇನ್ನೇನು ಇಲ್ಲ.
ಹಾ, ವಿಡಿಯೋ
ಹ. ಹೌದು,
ಗ್ಯಾಪ್ ಬಿಡಬಾರ್ದು, ಗ್ಯಾಪ್ ಬಿಡಬಾರ್ದು.
ವಿಡಿಯೋ ವಿಡಿಯೋ ಯಾರು?
ವಿಡಿಯೋ ಅಂದ್ರೆ ನಾವು ನಿಮ್ ಕೈಯಿಂದ ನೀವು ಮಾಡೋದು ನಾವು ಹೇಳ್ಬೇಕಾ? ಜನಗಳು ಎಷ್ಟು ನೋಡ್ತವ್ರೆ, ಮೆಚ್ತವ್ರೆ, ಲೈಕ್ಸ್ ಬರ್ತೈತೆ, ಕಮೆಂಟ್ ಬರ್ತಿದೆ, ನೋಡ್ತಿಲ್ವಾ ನೀವೇ?
ಹಾ,
ನೀವೇ ನಮ್ಗೆ ವಿಡಿಯೋ ಮಾಡೋದಂತ ಎಲ್ಲ ಕರ್ನಾಟಕ ಜನಕ್ಕೂ ಗೊತ್ತು. ಇವಾಗ ನೋಡ್ಕೊಳ್ಳಿ, ಇವ್ರದ್ದು ಓಪನ್ ಮಾಡಿದೀವಿ ಫೇಸ್.
ಓಪನ್ ಮಾಡಿದೀವಿ. ಓಕೆ, ನವೀನ್ ಅವರೆಲ್ಲಾದ್ರು ಅವರು ತೋರ್ಸೋಣ. ಅವರು ಮೇಕಪ್ ಹಾಕ್ತಿರ್ಬೋದು. ಓ ಆಯ್ತು ಬ್ರೋ.
ಹಲೋ, ಇದು ತುಂಬಾ ಲೇಟ್ ಆಗೋಯ್ತು.
ಹಾ, ಏನ್ ಮಾಡಕ, ಅದು ಬೊಕ್ಕೆ ತರದೇ ಲೇಟ್ ಆಯ್ತು.
ಬೊಕ್ಕೆ.
ಹೋಗ್ಲಿ ಬಿಡಿ, ಆಗೋದೆಲ್ಲ ಒಳ್ಳೇದಕ್ಕೇನೆ.
ಹಾ
ಹ್ಮ್
ಶುರು ಹಚ್ಕೊಳ್ಳೋಣ.
ಓಕೆ, ತುಂಬಾ ಬಿಸಿಲಿದೆ, ಆದ್ರೂ ಪರವಾಗಿಲ್ಲ ವಿಡಿಯೋ
ಏನ ಏನ
ಬಿಸ್ಲಿ, ಆಹಾ, ಬಿಸ್ಲು ಒಳಗಿದೆಯಲ್ಲ.
ಮಾಡಕ್ಕೆ.
ನಾಟಿ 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 ಆಂಟಿ ಇವ್ರಿಗೆ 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 ಒಪ್ಕೊಬಿಡ್ತಾವ್ರೆ.
ನೋಟಿ ಆಂಟಿ.
ಬ್ರೋ, ನಿಮ್ಮ ಹೆಸರು?
ಬಂತು ಬಂತು ಕರೆಂಟ್
ಸ್ವೀಕಾರ್ ಸ್ವೀಕಾರ್.
ಸ್ವೀಕಾರ್.
ಬಂತು.
Is interior designer.
ಇವ್ರೇನಾ?
How
ನೋಡಿ, ಈ ಪ್ಲೇಸ್ ಇದು ಡಿಸೈನ್
No no
ಅಲ್ಲ ಅಲ್ಲ ಅಲ್ಲ,
interior designer ಕೆಲಸ ಮಾಡೋದು.
ಅವರ ಪ್ರೊಫೆಷನ್ ಅದು, ಇದಲ್ಲ ಇಲ್ಲಿ ಇದಲ್ಲ ಪ್ರೊಫೆಷನ್ ಅವ್ರದ್ದು.
ಇದಲ್ವಾ? ಓ, ನಾನು ಇಲ್ಲೇ ಇದ್ರ ಇದನ್ನೆಲ್ಲ ಡಿಸೈನ್ ಮಾಡಿದ್ದು ಇವ್ರೇ ಅನ್ಕೊಂಡ್ಬಿಟ್ಟೆ.
ಕ್ಯಾಮ್ರಾ ಕ್ಯಾಮ್ರಾ
ಅಯ್ಯೋ
ಇವ್ರ ಡಿಸೈನ್ ಮಾಡಿದ್ದು?
ಹಾ ಹೌದು ಹೌದು, ನನ್ನನ್ನ ಈ ತರ ಮಾಟ ನಾಟಿ ಮಾಡಿರೋದು ಶಿಲ್ಪಾ ಶಂಕರ್ ಅಂತ ಇವರೇ.
ನಾನು ಇವರಿಬ್ರನ್ನ ಡಿಸೈನ್ ಮಾಡ್ತಾ ಇದ್ದೀನಿ ಇವಾಗ.
ಆ ಹೇರ್ ಸ್ಟೈಲು
ಬ್ರೋ, ಇವಾಗ ಯಾವ ಹಾಡು ಗೊತ್ತಾ?
ಇಲ್ಲ ಇಲ್ಲ, ನಾನು ಹೇಳ್ತೀನಿ ಯಾವ ಅಂತ.
ಇಲ್ಲಿ ಕೇಳಿಲಿ, ಈ ಡ್ರೆಸ್ಗೆ ಯಾವ್ದು ಹೇಳಿ?
ಯಾವ್ದು?
ಬಾಳ ಚೆನ್ನಾಗೈತೆ.
ಮಾಡು ಬಿಚ್ಕೊಂಡು.
ಆಮೇಲೆ ಇದು ಈ ಹಾಡು, ತೆಲುಗು ಹಾಡು ಬಂದ್ಬಿಟ್ಟು ಇದು ಬರುತ್ತಲ್ಲ, ಯಾವ್ದು?
ನಾಟಿ.
ಈಗ ನಾನ್ ಬೊಕ್ಕೆ ತಂದಿದ್ದೀನಲ್ಲ, ಏನಕ್ಕೆ ಅಂತ ಏನಾದ್ರು?
ಆ ಹೌದು, ಲವ್ ಲವರ್ಸ್ ಮಾತ್ರ ಬೊಕ್ಕೆ ಕೊಡೋದಲ್ವಾ?
ಅಲ್ಲ, ಏನ್ ಮಾಡಿಸ್ಬೋದು ನಾನು?
ಅದನ್ನ
ಏನಾದ್ರು ಮ್ಯಾಜಿಕ್ ಮಾಡಿಸ್ತೀನ?
ನೀವೇ ಮಾಡಿಸಿ ಅದ್ ನನಗೆ.
ಅದು ನಿಮ್ಗೆ ಗೊತ್ತು, ನಿಮ್ ಮನ್ಸಲ್ಲಿ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ. ಇವರೇ ಮಾಡ್ಸೋದು ಇವತ್ತು ಏನ್ ಮಾಡ್ಸಿದ್ರು ಅದು.
ಬಟ್ ಒಟ್ನಲ್ಲಿ
ಜನಗಳೇ, ನೀವು ಕೇಳ್ತಾ ಇರ್ತೀರಲ್ಲ, ನಾವು ಸುಮ್ನೆ ಹಿಂಗ್ ಮಾಡ್ತೀವಿ ಅಷ್ಟೇ.
ನಾವೇನು ಒರಿಜಿನಲ್ ಕಪಲ್ಸ್ ಅಲ್ಲ, only reels couples, acting couples ನಾವು ಅಷ್ಟೇ.
Yes ಎಸ್
ಬಟ್ ಜನಗಳು ತುಂಬಾ ನಮ್ಮನ್ನು ರೋಸ್ಟ್ ಮಾಡ್ತಾ ಇದ್ದಾರೆ. ನಮಗೂ ಒಳ್ಳೇದೇ, ನೀವು ರೋಸ್ಟ್ ಮಾಡಿ ನೀವು ಮಜಾ ತಗೊಳ್ಳಿ ಅಂತ ನಾವು ಎಂಟರ್ಟೈನ್ಮೆಂಟ್.
ಜನಗಳು ಅಲ್ಲ, ಯಾರೋ ರೋಸ್ಟ್ ಮಾಡೋರು ಮಾತ್ರ, ಹಾ ಕೆಲವೊಬ್ರು ಜನಗಳು ಅನ್ನೋದು ಇದು ಹೇಳೋದು ತಪ್ಪು, ಅದು ಅವ್ರ ಬಾಯಿಂದ ಬಂದ್ಬಿಡುತ್ತೆ.
ಎಲ್ಲ ಕೆಲವೊಬ್ರು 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 ಅಷ್ಟೇ ತಪ್ಪು, ಯಾಕಂದ್ರೆ ಅವರೇ ಪ್ರೀತಿ ಕೊಡ್ತಾ ಇರೋದು.
ಹೌದು, ನೀವೇ ನಮ್ಗೆ ದೇವ್ರು, ಜನಗಳು ಅಲ್ಲ. ಯಾವ ಯಾರು ರೋಸ್ಟ್ ಮಾಡ್ತಾರಲ್ಲ ಅಂಥವ್ರು ಮಾತ್ರ ಹೇಳ್ತಿರೋದು. ತಪ್ಪಾಗಿ ತಿಳ್ಕೊಬಿಡಿ ಯಾರುವೆ, ದಯವಿಟ್ಟು ಆ ಥರ ಹೇಳಿದ್ರೆ ಕ್ಷಮಿಸಿ ನಮಗೆ.
ಹ್ಮ್
ನಾವು ಎಂಟರ್ಟೈನ್ಮೆಂಟ್ಗೋಸ್ಕರ ನಾವು ಮಾಡ್ತಿರೋದು. ಅಂದ್ರೆ ಜನಗಳು ನಗ್ಲಿ, ತುಂಬಾ ಫೀಲಿಂಗಲ್ಲಿ ಇರ್ತಾರೆ, ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಏನ್ ತರ ತರ ಫೀಲಿಂಗ್ ಇರ್ತಾರೆ, ಅವರು ನಗ್ಲಿ ನಮ್ಗೆ ನೋಡ್ಬಿಟ್ಟು ಎಂಟರ್ಟೈನ್ಮೆಂಟ್ ನೋಡ್ಲಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀವಿ ಅಷ್ಟೇ.
ಆದ್ರೆ ಇವ್ರಂತಿರೋ
ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ನೀವು ನಗ್ತಾ ಇದ್ರೆ ನಾವು ನಗಿಸ್ತಾ ಇರ್ತೀವಿ ಅಷ್ಟೇ. ನಿಮ್ಗೆ ಖುಷಿಯಾಗಿದ್ರೆ ನಾವು ಖುಷಿಯಾಗಿದ್ದಾಗೆ.
ಅಂದ್ರೆ
ಅಯ್ಯೋ,
ರೇಷ್ಮಾ ಅವ್ರದ್ದು ಮುಗೀತು, ಸರಿ ಇಲ್ಲ ನವೀನ್ ಅವ್ರದ್ದು ಮುಗೀತು, ಇವಾಗ ರೇಷ್ಮಾ ಅವ್ರದ್ದು.
ಟಚಪ್ ಟಚಪ್ ರೇಷ್ಮಾ ಅವ್ರಿಗೀಗ.
ಈಗ ನಮ್ಮ ಕಿರಣ್ ಅವರು ಕ್ಯಾಮ್ರಾ ರೆಡಿ ಮಾಡ್ಕೊಂತವ್ರೆ ನೋಡಿ, ಗಿಂಬಲ್ ಎಲ್ಲ ಸೆಟ್ ಮಾಡ್ಕೊಂಡು.
ಇದೇ ನಮಗೆ ಅನ್ನ ಕೊಡೋದು. ಸೊ ಈಗ ರೆಡಿ ಮಾಡ್ಕೊಂಡು ಸ್ಟಾರ್ಟ್ ಮಾಡೋಣ.
ಹ್ಞೂ
ಓಕೆ
ಈಗ ಶೂಟಿಂಗ್ ಟೈಮು ನೋಡಿ
ಓಕೆ ಮೇಡಮ್, ಅಲ್ಲಿ ಹೋಗಿ ಒನ್ ಮೋರ್
ಗೈಸ್, ಅಲ್ಲಿ ಕಾಯ್ತಾವ್ ನೋಡಿ ಗೈಸ್.
ಆಕ್ಷನ್.
ಹಾಯ್
ಸ್ಮೈಲಲ್ಲಿರಿ. ರೆಡಿ, ಆಕ್ಷನ್.
ನೋಡಿ ಗೈಸ್, ನೋಡಿ ನಮ್ಮ ಕಿರಣ್ ಬ್ರೋ ಅಲ್ಲಿ ಹೋಗ್ಬಿಟ್ಟಿದ್ದಾರೆ ಅದ ಅಲ್ಲಿ.
Ready, rolling, action. Bro, ನಾನೇನು ಹೇಳ್ತಿದ್ದೀನಿ ಗೊತ್ತಾ? ಶೇಕ್ ಹ್ಯಾಂಡ್ ನೀವೇನು ಮಾಡ್ತಿದ್ದೀರಾ? ಪ್ರಪೋಸ್ ಮಾಡೋ ಥರ ಕೈ ಇಟ್ಕೊಂತೀರಾ, ಆ ಥರ ಕೊಡ್ತಿದ್ದೀರಾ. ನೋ, ಶೇಕ್ ಹ್ಯಾಂಡ್ ಕೊಡಿ. ಶೇಕ್ ಹ್ಯಾಂಡ್ ಕೊಟ್ಟು ನಾರ್ಮಲಾಗಿ ಬಿಡಿ. ನಾರ್ಮಲ್ ನಾರ್ಮಲಾಗಿ ಬಿಟ್ಟು ನೀವು ಅದು ನಿಮ್ಗೆ ಗೊತ್ತಲ್ಲ ಮೇಡಮ್, ಅದು ಅದನ್ನೊಂದು ಮಾಡಿ. ಒಂದು ಕಂಟಿನ್ಯೂಸ್ ಶಾಟ್ ಇದು, ಓಕೆನಾ?
ನೋಡಿ ಗೈಸ್, ಕೊರಿಯೋಗ್ರಾಫ್ ಮಾಡ್ತಾವ್ರೆ ಕ್ಯಾಮ್ರಾಮ್ಯಾನ್,
ರೆಡಿ, ರೋಲಿಂಗ್ ಮಾಡಿ.
ರೀಟೇಕ್ ಮಾಡ್ತಾವ್ರೆ ಗೈಸ್.
Rolling, action.
Guys ಇನ್ನೊಂದು ಟೇಕ್
Ready, rolling, action.
ಹೇಳಿ ಅಲ್ಲ ಗೈಸ್, ಓಡೋಗ್ತಾವ್ರೆ.
ನಾನು ಎಲ್ಲಿ ನಿಂತ್ಕೊಳಕ್ಕೆ ಹೇಳಿದೆ, ನೀವು ಎಲ್ಲಿಗೆ ಬಂದ್ರಿ? ಅಲ್ಲೇ ಪಿ ಟಿ ಉಷಾ ಥರ ಓಡ್ತಾರೆ. ಇಲ್ಲೇ ನಿಂತ್ಕೊಳ್ಳಿ.
ಬಂದ್ಬಿಟ್ಟು ನೋಡ್ತೀರಾ ಸಡನ್ ಆಗಿ. ತ್ರೀ ಟೂ ಒನ್ ಬ್ರೋ ನೋಡಿದ್ರು. ಹಾ, ಈಗ ನೋಡಿದಾರೆ ಬ್ರೋ. ಈಗ ನೋಡಿ ಸಿಗಾಕೊಂಡ್ರಿ. ಈಗ ಈಗ ಬಗ್ ನೋಡಿದಾಗ ನೋಡಿ ಸಿಗಾಕೊಂಡ್ರಿ. ಭಾಳ ಲವ್ ಮಾಡಿ ಹೆಂಗಾರ ಕೇಳಿ. ಆಯ್ತು, ಸಾಂಗ್ ಹಾಕಿ ನೀವು ಸ್ವಲ್ಪ. ಸಾಂಗ್ ಸಾಂಗ್ ಹಾಕಿ. ಅಲ್ಲ ಅಲ್ಲ, ನಾನು ಅದು ನಾನು ಏನು ಗೊತ್ತಾ, ನಾನು ನಾರ್ಮಲ್ ಹೇಳ್ಕೊಂಡು ಹೋಗ್ತು ತಗೊಂಡ್ರೆ ಸಾಕು. ಹಾಂ, ಹಂಗಲ್ಲ.
ಹಂಗಲ್ಲ, ಹಿಂಗೆ ಹಿಂಗೇನಾ?
ಹಾಂ ಹಾಂ, ಹಂಗೆ ಹತ್ರ ಹೇಳ್ಕೊಳ್ಳಿ.
ಹಾಂ ಹಾಂ
ಹತ್ರ ಹೇಳ್ಕೊಂಡು ಮುಖ ಫೇಸ್ ಟು ಫೇಸ್ ನೋಡ್ಬಿಟ್ಟು ಆ ಲಿರಿಕ್ ಕೇಳ್ಬೇಕು ನೀವು.
ಹ್ಞೂ ಹಾಂ.
ಓಕೆನಾ? ರೆಡಿನಾ? ರೆಡಿನಾ ಬ್ರೋ? ಅದೇ ಸ್ಟೈಲಿಶಾಗಿ ಬರ್ಬೇಕು. ಒನ್ ಮೋರ್ ಪರ್ಫೆಕ್ಟಾಗಿ ಬರ್ಬೇಕು. ಈಗ ಓಪನ್ ಮಾಡಿ, ಈಗ ಓಪನ್ ಮಾಡಿ, ಈಗ ಓಪನ್ ಮಾಡಿ. ಸ್ಟೈಲಾಗೆ ಹಿಂಗೆ ಹಿಂಗೆ ಒಳಗಡೆ ಜೇಬಲ್ಲಿ ಕೈ ಹಾಕೊಂಡ್ ಬನ್ನಿ. ರೆಡಿನಾ? ರೆಡಿನಾ? Ready bro? Song, ನೀವು ಸಾಂಗ್ ಹಾಕಿ ಸಾಕು ಬ್ರೋ. ನೀವು ಫುಲ್ ನಾಟಿ ಸ್ಟೈಲು ದರ್ಶನ್ ಒಳಗೆ ಹಾಕೊಳ್ಳಿ. ಡಿ ಬಾಸ್ನ ಒಳಗೆ ಒಳಗಡೆ ಹಂಗೆ ಸೇರ್ಕೊಂಡ್ಬಿಡ್ಬೇಕು. ಬನ್ನಿ ಬ್ರೋ, ಇಬ್ರು ಬನ್ನಿ. ಇರ್ತೀರಾ? ಹಿಂಗೆ ಕೊಳ್ಪಟ್ಟಿ ಇಟ್ಕೊಂಡು ಜರ ಅರ್ಜೆಂಟ್ ಐತಿ ಅದು ನೋಡಿ, ಹಿಂಗೆ ಹಿಂಗೆ ಇರ್ತೀರಲ್ವಾ, ಹಿಂಗೆ ಇರ್ತೀರಾ. ಈ ಕೈ ಯಾವಾಗ ಹಿಂಗೆ ಕೈ ಕೊಡಿ ನೀವು, ಜರ ಅರ್ಜೆಂಟ್ ಐತಿ ಹಿಂಗೆ ಕೈ ಕೊಡಿ, ರೊಟ್ಟಿ ಜಾರಿ ತುಪ್ಪಕ ಬೀಳಿ ಹಿಂಗೆ ನಿನ್ನ ನೋಡಿ ಸುಮ್ಮನೆ ಈ ಥರ ಬರೋದು.
ತುಪ್ಪಕ್ಕೆ ಬೀಳಿ. ಹಾಂ
ಓಕೆನಾ? ಹಾಂ, ಹಿಂಗೆ ತಿರ್ಕೊಂಡು ಹಿಂಗೆ ಬಂದ್ಬಿಡಿ ನೀವು ಅಲ್ಲಿಂದ. ಹಾಂ, ನೀವು ತಿರ್ಕೊಂಡು ಹಿಂಗೆ ಬನ್ನಿ. ನಿನ್ನ ನೋಡಿ ಫಸ್ಟಿಗೆ ಅವ್ರು ನಿನ್ನ ನೋಡಿ ಸುಮ್ಮನೆ ಹಿಂಗೆ ಹಿಂಗೆ ಮಾಡ್ತೀರಲ್ಲ, ನೆಕ್ಸ್ಟ್ ನಿನ್ನ ನೋಡಿ ಹೆಂಗಿರ್ಲಿ ಅನ್ನೋದಕ್ಕೆ ನಿನ್ನ ನೋಡಿ ನೀವು ಎರಡನೇದಕ್ಕೆ ಎರಡನೇದಕ್ಕೆ ಮೂವ್ ಆಗಿ, ಹಾಂ ಹಂಗೆ ಲೈಟಾಗಿ ಮೂವ್ ಆಗಿ ಇರುತ್ತೆ.
ಹಿಂಗೆ ಹೋಗ್ತೀರಾ?
ಸ್ಟಾರ್ಟಿಂಗಲ್ಲಿ ಹಿಂಗೆ ಹಾಕ್ಕೊಂತೀರಾ, ಸ್ಟಾರ್ಟ್ ಮೂಮೆಂಟಲ್ಲಿ ಹಾಕ್ಕೊಳ್ಳಿ. ಹಿಂಗಿರ್ತೀರಾ, ಹಿಂಗೆ ಹಾಕ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಬಂದು ಮುಂದೆ ಬನ್ನಿ ಬ್ರೋ. ಹಿಂಗೆ ಕಾಲು ಹಿಂಗೆ ಹಾಕ್ಕೊಂಡು ಹಿಂಗೆ ನಿಂತ್ಕೊಂತೀರಾ. ಹಿಂಗೆ ಮತ್ತೆ ಹಂಗೆ ಫೇಸ್ ಟು ಫೇಸ್ ನೋಡ್ಬೇಕು ಹಿಂಗೆ. ನೀವು ಹಂಗೆ ಅನ್ಬೇಕು, ಹಿಂಗೆ ಅಂತೀರಾ. ಮೇಡಮ್, ಆ ಕೈಯಿಂದ ಈ ಕೆನ್ನೆ ಮೇಲೆ ಕೈ ಇಡಿ, ನಿಮ್ಮ ಕೆನ್ನೆ ನಿಮ್ಮ ಕೈ ಮುತ್ಕೊಡಿ. ಹಾಂ, ಕೆನ್ನೆ ಮೇಲೆ ಇದ್ದಾಗಲೇ.
ಹಿಂಗೆ ಹಿಂಗೆ ಹಿಂಗ
ಹಾಂ ಹಾಂ, ಹತ್ರ ಹತ್ರ ಬಂದು ಹಾಂ ಹಿಂಗೆ ಕೊಟ್ಬಿಟ್ಟು ಹಿಂಗೆ ಮುಂದಕ್ಕೆ ಹೋಗಿ. ನೀವು ನೋಡಿ ಹಿಂಗೆ ಬರ್ ಹಿಂಗೆ ಬರಬೇಕು. ಓಕೆನಾ? ಚೆನ್ನಾಗಿದೆಯಾ?
ಸೌರಿ ಸೌರಿ ಅಭ್ಯಾಸ ಆಗ್ಬಿಟ್ಟಿದೆ.
ಸಾರಿ ಸಾರಿ, ಅಭ್ಯಾಸ. ಯಪ್ಪೋ, ನನ್ನ ಕೈಲಾಗ್ತಾ ಇಲ್ಲಪ್ಪೋ. ಹ್ಮ್ ರೆಡಿ, ಪ್ಲೇ ಮಾಡಿ. ಇಲ್ಲಿಂದ ಬ್ರೋ ನೀವು ಅದನ್ನ ಬಿಡಿ, ಬ್ಲೇಸರ್ ನೀವು ಸ್ಟೈಲಾಗೆ ಜೇಬಲ್ ಕೈ ಹಾಕಿ ಅವ್ರ ಹಿಂದೆ ಫಾಲೋ ಮಾಡ್ಬೇಕು, ಫಾಲೋ ಮಾಡ್ಬೇಕು.
ಹಿಂಗ್ ಬಂದ್ರೆ ಚೆನ್ನಾಗಿರುತ್ತೆ.
ಹಾ ಹಂಗ್ ಬರ್ತೀರಾ?
ಹಿಂಗೆ.
ಆ ಗಾಳಿ ಹಿಂಗ್ ಬರ್ತಿದ್ಯಲ್ಲ, ಕೂದ್ಲು ಹಿಂಗ್ ಹೋಗುತ್ತೆ, ಮುಖಕ್ ಬರುತ್ತೆ ಕೂದ್ಲು.
ಕೂದ್ಲು ಹಿಂಗೆ ಬರುತ್ತೆ, ಎಲ್ಲ ಹಿಂಗ್ ಬಂದ್ಬಿಡುತ್ತೆ.
ರೆಡಿ? ಓಕೆನಾ? ಪುಟ್ಟಬೊಮ್ಮ ಒಂದು ಸ್ಟೆಪ್ ಮಾಡಿ ನೋಡೋಣ, ಕೋಆರ್ಡಿನೇಷನ್ ಬರ್ತಾ ಇಲ್ಲ ನೋಡೋಣ. ಬನ್ನಿ, ಅಲ್ಲಿ ಅಲ್ಲಿ ನಿಂತ್ಕೊಳ್ಳಿ, ಫಸ್ಟ್ ನೆರಳಲ್ಲೇ ನಿಂತ್ಕೊಳ್ಳಿ. ಇಲ್ಲಿ ಬನ್ನಿ, ಹಿಂದೆ ಬನ್ನಿ, ಬನ್ನಿ
ಒಂಚೂರು ಹಿಂದೆ ಹೋಗಿ ರೇಷ್ಮಾ.
ಮಾಡಿ ಬ್ರೋ. ಪುಟ್ಟಬೊಮ್ಮ ಮಾಡಿ ಪುಟ್ಟಬೊಮ್ಮ ಮಾಡಿ, ಒಂದೇ ಸರಿ ಮಾಡ್ಬೇಕು.
ಗಾಯ್ಸ್, ಪುಟ್ಟ ಬೊಮ್ಮ ಪುಟ್ಟ ಬೊಮ್ಮ ನಡೀತಿದೆ ಗಾಯ್ಸ್. ನೋಡಿ ಜನ ಎಲ್ಲ. ನಮ್ಮ ಎಮ್ ಯು ಎ
ಹಾ ಅದೇ ಅವ್ರಿಗೆ ಮುಗಿಬೇಕು ನೋಡಿ.
ನೋಡಿ ಗಾಯ್ಸ್, ನಾವು ಬ್ರಿಡ್ಜ್ ಮೇಲೆ ಇದ್ದೀವಿ ಈಗ.
ಇರ್ತೀರಲ್ವಾ? ಕೈ ಇರ್ತೀರಾ? One two three four five six seven eight
bridge ಅಲ್ಲ ಗಾಯ್ಸ್,
ನಮ್ ಕ್ಯಾಮ್ರಾಮ್ಯಾನ್ ಕಮ್ ಡ್ಯಾನ್ಸರ್ ಆಗಿದ್ದಾರೆ ಅವ್ರು ಇವಾಗ ಸದ್ಯಕ್ಕೆ.
seven.
ಏನಂದ್ರಿ?
ಕ್ಯಾಮ್ರಾಮ್ಯಾನ್ ಕಮ್ ಡ್ಯಾನ್ಸರ್ ಆಗಿದ್ದಾರೆ ಸದ್ಯಕ್ಕೆ,
ಪಾಪ ಕೊರಿಯೋಗ್ರಾಫರು, ಕ್ಯಾಮ್ರಾಗ್ರಾಫರು ಎಲ್ಲ ಎ ಟು ಝೆಡ್.
ಎಲ್ಲ ಆಗಿದ್ದಾರೆ. ನಾನು ಮತ್ತೆ ತರುಣು ಕೂತ್ಕೊಂಡು ಜಡ್ಜ್ ಮಾಡ್ತಾ ಇದೀರಿ, ಏನ್ ಸರಿ ಇದೆ ಏನ್ ಸರಿ ಇಲ್ಲ ಅಂತ ಅಂದ್ಬಿಟ್ಟು, ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಸುಮ್ಮನೆ ಡವ್ ಮಾಡ್ತಿದ್ದೀರಿ.
Yes guys, ಹೌದು ನೋಡಿ ನಾವು ಬಟ್ ಇಲ್ಲ, ನಾವು ಕರೆಕ್ಟಾಗಿ ಹೇಳ್ಕೊಡ್ತಿರೋದು.
ಹಾ ಹೌದು, Okay okay.
ಹೌದು.
ಹೋಗಿ ಹೋಗಿ ಹೋಗಿ, ಇನ್ನು ದೂರ ಹೋಗಿ ಹೋಗಿ ಹೋಗಿ.
ಹೋಗು ಶಿವ, ಹೋಗು ಶಿವ. So finally ಮುಗ್ದಿದೆ song.
So finally one dress one location ಮುಗಿದಿದೆ.
ಹಾ,
ಇನ್ನ ಎಂಟು ಡ್ರೆಸ್ ಇದೆ, ಬೇಜಾನ್ ಲೊಕೇಶನ್ ಇದೆ. ಇಷ್ಟಕ್ಕೆ ಮಧ್ಯಾಹ್ನ ಆಗಿದೆ ಟೈಮು, ನೋಡ್ತೀನಿ. ಓಕೆ, ಹೆಂಗೆ ಬಂದಿದೆ ರಿಸಲ್ಟ್ ಮಾತ್ರ, ವಿಡಿಯೋ ಕ್ಲಿಪ್ಸ್ ಮಾತ್ರ ಅಲ್ಟಿಮೇಟ್ ಆಗಿ ಬಂದಿದೆ.
ಹೆಂಗನ್ನಿಸ್ತು?
ರಿಸಲ್ಟು ಅಲ್ಟಿಮೇಟ್ ಆಗಿ ಕೊಡ್ತೀನಿ, ನಿಮ್ಗೆ ಗೊತ್ತು. ಕಾಯ್ತಾ
ಏ ಒಂದ್ ನಿಮಿಷ.
ತೋರಿಸ್ತೀನಿ. ಸ್ಟಾರ್ಟಿಂಗಲ್ಲಿ ಇವ್ರು ಕಾಣ್ತಾ ಇರ್ತಾರೆ, ಓಕೆನಾ? ಹಿಂಗೆ ಬಂದರೆ ಇವ್ರು ಇಲ್ಲಿ ಕಾಣ್ತಾರೆ,
ಹಾ,
ಹಿಂಗೆ ಒಳಗೆ ಹೋಗೋದು ಈ ಥರ. ಬಟ್ ಅದು ತುಂಬ ಹಾಂ
ಕಡೆಯಿಂದ ಕಾಣ್ತಿದೆ. ಈ ಕಡೆ ಈ ಕಡೆ ಬನ್ನಿ. Two one start.
ಓ ಜಿಂಗಲಕ್ಕು ಜಿಂಗಲಕ್ಕು ಬಾ
ಬಾ ಅಬ್ಬಬ್ಬಾ.
ಬ್ರೋ, ನೀವು ಕಾಣ್ತಾ ಇದ್ದೀರಾ ಮೇಡಮ್? ನೀವು ರೈಟ್ ಹೋಗಿ, ಇನ್ನೊಂದು ಸ್ವಲ್ಪ ರೈಟ್ ಹೋಗಿ. ಓಕೆ, ಹಾಗೆ.
ಅಲ್ವಾ, ಹಿಂದೆ ಹೋದಾಗ ನೀವು ಸ್ಟೈಲಾಗಿ ಹಿಂದೆ ನಡ್ಕೊಂಡ್ ಬನ್ನಿ, ಅವ್ರು ತಗೊಂಡು ನಿಮ್ಮ ಹತ್ರ ಬರ್ತೀನಿ ನಾನು, ಓಕೆನಾ?
ಓಕೆನಾ?
ನೀವು ಹಿಂಗೆ ಇಟ್ಕೊಂಡು ಹಿಂಗೋಡ್ ಬರ್ತಾರೆ, ನೀವು ಒಂದು ಜೋಬಲ್ಲಿ ಇಟ್ಕೊಳ್ಳಿ, ನೀವು ಅಷ್ಟೇ, ನೀವು ಜೋಬಲ್ಲಿ ಇಟ್ಕೊಂಡು ಸ್ಟೈಲಾಗಿ ಅವ್ರ ಹಿಂದೆ ಬರುತ್ತಾರ. ಹಾ, ಅದು ಒಂದೇ ಅಲ್ಲ, ಬೇರೆ. Ready ready rolling action.
Right.
ಯಾವ್ದದು ಅವ್ರದ್ದು? ನೀ ಹಂಗ ನೋಡಬೇಡ ನನ್ನ, ನೀ ಹಂಗ ನೋಡಿದರೆ ನಾನು ತಿರುಗಿ ನಾ ಹಂಗ ನೋಡಲೇ ನಿನ್ನ. ನಮ್ಮೂರು ಮೈಸೂರು, ನಿಮ್ಮೂರು ಯಾವೂರು? ಹಾ.
ಎಲ್ಲಿಂದ ಬಂದೆ ನೀನು ಜಾಣೆ?
ಹಾ, ನಂಗೂ ಗೊತ್ತಿಲ್ಲ.
ಆಮೇಲೆ ನೀನು ಮಧುದು ಕೋಣೆ.
ಯಾರ್ ಕೋಣೆ? ಓ, ನಿಮ್ಮ ಅಮ್ಮ ಕೋಣೆ.
ಕೋಣೆ.
ಹಿಂದಿರ್ತಾರೆ, ಕ್ಯಾಮ್ರಾ ಈ ಈ ಪೊಸಿಷನ್ ಅಲ್ಲಿ ಇರುತ್ತೆ ಸ್ಟಾರ್ಟಿಂಗು. ನೀವು ಮುಂದೆ ಇರ್ತೀರಾ. ಹೇಳಿಲ್ಲ ಯಾರಲ್ಲ, ಒಂದ್ ಹಿಂಗ್ ಸ್ಟೆಪ್ ಹೇಳಿಲ್ಲ ಅಂತ ಸ್ಟಾರ್ಟ್ ಆಗುತ್ತಲ್ಲ, ಹಂಗಂದ ತಕ್ಷಣ ಹಿಂಗ್ ತಿರುಗ್ಬಿಟ್ಟು ಅವರು ಹಿಂಗ್ ತಿರುಗ್ಬಿಟ್ಟು ಕೈ ಕೊಡ್ತಾರೆ ಅವರು. ಮೇಡಮ್ ನೀವು ಹಿಂಗ್ ಇರ್ತೀರಲ್ವಾ, ಒಂದ್ ಹೆಜ್ಜೆ ಇಟ್ಟ ತಕ್ಷಣ ಹೇಳಿಲ್ಲ ಯಾರಲ್ಲೂ ನಾನು ಈ ತರ
ಇವಾಗ ಯಾರ್ಯಾರು ಬೇರೆಯವ್ರದ್ದು ಸ್ಟಾಪ್.
ಹೇಳಿಲ್ಲ ಯಾರು ಒಂದ್ ಸ್ಟೆಪ್ ಆದ್ಮೇಲೆ ಯಾರು ನಾನು ಅಂತ ತಕ್ಷಣ ಹತ್ರಕ್ಕೆ ನಿಂತ್ಕೊಳ್ಳಿ. ಹಿಂಗೆ ಹಿಂಗ ಹತ್ರಕ್ಕೆ ಬಂದು ಈ ಗುಟ್ಟಲ್ಲಿ ಶಾಮೀಲು ನೀನು ಈ ತರ ಅದೇ ಅವ್ರ ಮುಖ ನೋಡುತ್ತಾರೆ, ಓಕೆನಾ? ತ್ರೀ.
ಪ್ಲೇ ಮಾಡಿ ಒಂದ್ಸತಿ.
ನಿಮ್ಮಪ್ಪ ನಂಗೆ ಮಾವ, ನಿಮ್ ನಮ್ಮ ನಮ್ಮಮ್ಮ ನಿಂಗೆ ಅವ್ವ ಅಲ್ಲ. ಮ್ಯೂಸಿಕ್ ಬರ್ತೈತಾ ಸಾಂಗ್ ಲಿರಿಕ್?
ನಿಮ್ಮಪ್ಪ ನಮ್ಮ ನಿಮ್ಮಮ್ಮ ನನ್ಗೆ ಅತ್ತೆ.
ಏ ಇದು ಮರ್ ನಂಗೆ ಮರ್ತೋಯ್ತು.
ಅವ್ರಿಗೂ
ಬುಲ್ಬುಲ್ ಮಾತಾಡಕ್ಕಿಲ್ವಾ, ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಇಲ್ಲ. ನಿಲ್ಲ ನಿಲ್ಲ.
ನಿಮ್ಮತ್ತೆ ನಂಗೆ ಮಾವ, ಆ ಮಾವನ್ ಮಗಳು.
ಅಯ್ಯಯ್ಯೋ.
ಅದು ಗೊತ್ತಾ? ಅದ್ ಲಿರಿಕ್ ಕೇಳಿ.
ಇವ್ರು ಸಾಂಗ್ ಆಡಿದ ತಕ್ಷಣ ನಂಗೆ ಮರಿ.
ಮುಂದೆ ಮುಂದೆ ಏನಿದೆ ಅದೇ ಹೇಳಿ.
ಹಾ, ಹೇಳಿ ಹೇಳಿ ನೆಕ್ಸ್ಟ್.
ನಿಮ್ಮತ್ತೆ ನಮ್ಮ ಅಲ್ಲ.
ನಿಮ್ಮಪ್ಪ
ನೀನ್ ನೀನ್ ನನ್ನ ಮಾವನ್ ಮಗಳಲ್ವಾ?
ಹಾ, ಹೌದು, ನಿಮ್ಮ ಮಾವನ್ ಮಗಳೇ.
ಸಾಂಗ್.
ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಣ್ಣವಳು. ಓ, ಎಲ್ಲಾರ್ಗು ಇದೊಂದು ಮಾಡ್ತಾರ.
ತಾನೇ.
ಅದೇ ಬರೋದು ನನ್ಗೆ.
ಅದೊಂದೇ ಮಾಡೋದು ನೀವು.
ಅದೇ ಚಪ್ಪಾಳೆ ಮಚ್ಚಿ ಸತ್ರು ಅದೇ, ಬದುಕಿದ್ರು ಅದೇ.
ಬರೆದ ಕಥೆಯೋ ರೇಷ್ಮಾ ಆಂಟಿಗಾಗಿ ಬಂದ ವ್ಯಥೆಯೋ ಕೊನೆಗೆ.
ಓಪನ್.
ಹೇಳಿದ್ರು ಒಳಗಡೆ ಲೈಟ್ ಆಫ್ ಮಾಡ್ಬಿಡು.
ಹಾ.
ಉಸಿರು ಇರೋದು, ಉಸಿರು ಹಿಂಗ್ ತಗೊಳ್ಳಿ. ಹಾ ಹಾ ಅದು ಸಾಂಗ್ ಸ್ವಲ್ಪ ಸಾಂಗ್ ಹಾಕಿ. ಆಗ ಹಿಂಗ್ ಬಂದು ಈ ಕಾಲು ಹಿಂಗೆ ಹಿಂದೆ ಹಿಂಗೆ ಇರ್ಬೇಕು.
ಹಾಂ ಹಾಂ ಹಾಂ
ನನ್ನನ್ನು ಪ್ರೀತಿಸು ಒಂದು ಬಾರಿ.
ಅಬ್ಬಾ, Food delivery.
ಇಷ್ಟ ಅದಾದ್ಮೇಲೆ ನೆಕ್ಸ್ಟ್ ಲಿರಿಕ್ ಏನು
ಗೈಸ್ ಬಂತು ಗೈಸ್ ಫೈನಲಿ ಝೊಮ್ಯಾಟೊ. ಬೆಳಿಗ್ಗೆಯಿಂದ ಹಸುಕೊಂಡಿದ್ವಿ ನೋಡಿ, ಈಗ ಬಂದಿದೆ.
ನೋಡಿ, ಹಿಂಗಿರ್ತೀರಾ, ನೆಕ್ಸ್ಟ್ ಲಿರಿಕ್ ಹಿಂಗೆ ಬ್ರೋ
ಫುಲ್ ಹಸು ಆಗ್ತಿದೆ, ಬನ್ನಿ ತಿನ್ಬಿಡೋಣ. ಶೂಟಿಂಗ್ ಅಲ್ಲೇ ಇರಲಿ, ನಾವು ಬಂದು ನಾವು ತಿನ್ಕೊಂಡ್ ಬರ್ತೀವಿ.
ಹ್ಞೂ
Bye guys.
ಎದುರು ಬದ್ರು ಹಿಂಗೆ ಕೂತ್ಕೋಬೇಕು, ಓಕೆನಾ?
ಹಾಂ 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 ನಾನ್ ವೆಜ್ ಅಲ್ಲ, ನಾನ್ ವೆಜ್.
ರೆಡಿನಾ? ಬನ್ನಿ, ಸಾಂಗ್ ಪ್ಲೀಸ್.
ಇವ್ರು ನಾನ್ ವೆಜ್. ಹೋಗಿ ತಿನ್ಕೊಂಡ್ ಬಂದ್ಬಿಡಿ ಹೋಗಿ ಫಸ್ಟ್. ಇನ್ನ ವೈಟ್ ಇದೆ ಮೇನು,
ಇಲ್ಲಿ ನಮಗೆ ಈ ಕ್ಲಿಪ್ದು ಆ್ಯಕ್ಚುಲಿ ಆಡಿಯೋ ಕಟ್ಟಾಗಿದೆ, ವಿಡಿಯೋ ಮಾಡಬೇಕಾಗಿರೋರು ನೋಡ್ಕೊಂಡಿಲ್ಲ, ಮೈಕ್ ಆಫ್ ಆಗಿಬಿಟ್ಟಿತ್ತು.
ನಮಗ್ ವೈಟ್ ಮೇನಪ್ಪ.
ಈ ಪ್ಲೇಸಲ್ಲಿ ಸಖತ್ ಫನ್ ಮಾಡಿದ್ವಿ ಅಂದ್ಕೊಳ್ಳಿ. ರೇಷ್ಮಾ ಅವರು ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು, ಅವ್ರಿಗೆ ಫುಲ್ ಡ್ಯಾನ್ಸಲ್ಲೇ ಮುಳುಗೋಗ್ಬಿಟ್ಟಿದ್ರು.
Cameraman positions.
ಆ್ಯಕ್ಚುಲಿ ಸಖತ್ ಫನ್ ಮಾಡಿದ್ವಿ ಅಂದ್ಕೊಳ್ಳಿ. ಸೊ ಮ್ಯೂಟೆಡ್ ವಿಡಿಯೋ ಇತ್ತು, ಸೊ ಅದನ್ನು ಆಡಿಯೋ ಹಾಕೋಕ್ಕಾಗಿಲ್ಲ, ಎಲ್ಲ ಕ್ಷಮಿಸಿ.
ರೀಲ್ ಮೇಲ್ ರೀಲ್, ರೀಲ್ ಮೇಲ್ ರೀಲ್, ರೀಲ್ ಮೇಲ್ ರೀಲ್ ಮಾಡ್ತಾ ಇರ್ತೀನಿ,
ಬಟ್ ತುಂಬ ಚೆನ್ನಾಗಿತ್ತು
ಇದು ನಮ್ಮ ಸಮಸ್ಯೆ.
ಇಂಟ್ರೆಸ್ಟ್ ಬಿಡ್ತಾ ಇರ್ತೀನಿ, ಎಲ್ಲರೂ ನೋಡ್ತಾ ಇರಿ.
this clip, ಅದಕ್ಕೋಸ್ಕರ ಮ್ಯೂಟೆಡ್ ವಿಡಿಯೋ ಒಂದೆರಡು ಹಾಕಿದ್ದೀನಿ, ಯಾರು ಬೈಕೊಳಕ್ಕೆ ಹೋಗ್ಬೇಡಿ.
ಖುಷಿ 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 ಖುಷಿ. ನನ್ಗೆ ತುಂಬಾ ಖುಷಿ ಆಗ್ತಿದೆ, ನಿಮ್ಗೂ ಖುಷಿ ಆದ್ರೆ ಸಾಕು, ಅಷ್ಟೇ ಸಾಕು.
ಈಗ ಏನ್ ಗೊತ್ತಾ,
ಇಂಟ್ರೆಸ್ಟ್ ಬನ್ನಿ.
ಎಷ್ಟು ಕಾಸ್ಟ್ಯೂಮ್ ಆಯ್ತು?
ನನ್ಗೆ ಅಷ್ಟು ಚೆನ್ನಾಗಿದೆ, ನೋಡ್ಕೊಳ್ತೀರಾ
ಥರ್ಡ್ ಒನ್ ಇದು,
ಹಾ,
ಅಯ್ಯೋ, ನಾ ಸ್ಲಿಪ್ಪರ್ ಯಾವ್ದು ಹಾಕ್ಲಿ?
ಥರ್ಡ್ ಒನ್ ಬಟ್ ಸಿಕ್ಸ್ ಆಗಿದೆ.
ಎರಡು ಕಾಸ್ಟ್ಯೂಮ್ ಮುಗ್ದಿದೆ, ಮೂರನೇ ಕಾಸ್ಟ್ಯೂಮು.
ಸ್ಲಿಪ್ಪರ್ ಬೇಕಾ ಇದಕ್ಕೆ?
ಏನು ಹ್ಞೂ
ಇದ್ರಲ್ಲಿ ಒಂದು ತ್ರೀ ಮಾಡ್ತೀವಿ, ಅದಾದ್ಮೇಲೆ ಇನ್ನೊಂದು
ಯಾವುದು
ವೈಟ್.
ಕಾಸ್ಟ್ಯೂಮ್, ಅದ್ರಲ್ಲಿ ಒಂದು ತ್ರೀ ಮಾಡಿ ಕಂಪ್ಲೀಟ್ ಮಾಡ್ತೀವಿ ಅನ್ಕೊಂಡಿದ್ದೀನಿ.
ಅದು ಬೇರೆ ಹಾಕೊಂಡಿದ್ರೆ ಅಷ್ಟೇ ಸ್ಲಿಮ್ ಆಗ.
Okay, will try, we will do.
next ನೋಡೋಣ, ಇನ್ನೂ ಇದೆ, ಇನ್ನ ಮೂರ್ ಕಾಸ್ಟ್ಯೂಮ್ಸ್ ಇದೆ ಬ್ಯಾಗಲ್ಲಿ. ಕ್ಯಾಮ್ರಾಮನ್ ಕತೆ
ಅಲ್ಲಿ ಕೇಳ್ಕೊಂಡು ಬಂದ್ಬಿಟ್ಟು ಹಿಂದ್ಗಡೆಯಿಂದ ಸುತ್ಕೋಬೇಕು. ಸ್ಪೀಡಾಗಿ ಬನ್ನಿ. ಇವಾಗ ಇನ್ನೊಂದು ಕಾಸ್ಟ್ಯೂಮಲ್ಲಿ ರಸಿಕಾ ಸಾಂಗ್ ಮಾಡ್ತಾ ಇದೀವಿ, ಉಪೇಂದ್ರ ಅವ್ರದ್ದು ರಸಿಕಾ ರಸಿಕಾ.
ಅವ್ರಿಗೆ ಅಲ್ಲಿ ಫೋನ್ ಮಾಡಿ ಅವ್ರಿಗೆ ಹೇಳಿ ಕನ್ಫರ್ಮ್ ಮಾಡೋ ಬರ್ತಾ ಇದ್ದಾರೆ.
ಅಲ್ಲಿ ತೋರಿಸಿ ಅವ್ರನ್ನ, ಅವ್ರನ್ನ ತೋರಿಸಿ Rasika.
Confirm no sir, because other there not
ಸಾಕ್ಬಿಡಿ. ಓಕೆ, ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. ಹಾಂ, ರೆಡಿ ಬ್ರೋ. ಹಿಂಗೆ ಹಿಂಗೆ ಹತ್ರ ಹೋಗಿ ಸೊಂಟ ಹಿಡ್ಕೊಂಡು ಹಿಂಗೆ ಹತ್ರ ಹೇಳ್ಕೊಳ್ಳಿ ಹಿಂಗೆ. ಹಾಂ, ಹೆಂಗೆ ಅಂತಂದರೆ ಚಳುಕ ಆಯ್ತಾ, ಹಂಗಾಯ್ತಿರುತ್ತಾ ಮದ್ದಾನೆ ಹಿಂಗೆ ಬರ್ಬೇಕು ಹಿಂಗೆ.
ಮಾಡಿ ಮಾಡಿ.
ರಸಿಕಾ
ಏನ್ ಮಾಡಿಸ್ತಾರ ನೋಡಿ.
ರಸಿಕಾ ಈ ಸಾಂಗ್ ಆಕ್ಚುಲಿ ನೋಡೋರು
ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಹೊಡಿ.
ಕಮೆಂಟ್ ಮಾಡಿ, ತಪ್ಪಾಗಿ ಮಾಡಬೇಡಿ. ನಿಮಗೂ ಒಬ್ಬ ಆಕ್ಟರ್ ಥರ ನೋಡ್ಬಿಟ್ಟು ಮಾಡಿ, ಓಕೆನಾ? ತುಂಬ ಕಷ್ಟಪಟ್ಟು ಮಾಡಿಸ್ತಿದ್ದೀನಿ, ಕೋರಿಯೋಗ್ರಫಿ ಮಾಡಿಕೊಂಡು ಆ್ಯಂಡ್
ನನ್ನನ್ನು ಬೈಕೊಂಡು
ಇವರು ಬೈಕೊಂಡು ಅವ್ರನ್ನ ಬೈಕೊಂಡು ವಿಡಿಯೋಗ್ರಫಿ ಮಾಡಿಕೊಂಡು ಇನ್ನು ಎಡಿಟಿಂಗ್ ಎಲ್ಲ ತಪ್ಪು ಹೋಗ್ಬಿಡುತ್ತೆ. ಈಗಲೇ ಆಲ್ರೆಡಿ ಹೋಗ್ಬಿಟ್ಟಿದ್ದೀನಿ, ಮೆಂಟ್ಲಾಗ್ಬಿಟ್ಟಿದ್ದೀನಿ.
ಇಲ್ಲ, ಕೂಲಾಗಿ ಮಾತಾಡು. ಒಳ್ಳೇದಾಗ್ಲಿ, ಅಯ್ಯೋ ಒಳ್ಳೇದಾಗ್ಲಿ.
ಓ ಒಳ್ಳೆ.
ಬೆಳಗಿಂದ ಎನರ್ಜಿ ಡ್ರಿಂಕ್ ಕುಡಿಸ್ತಾ ಇದೀನಿ.
ಓಕೆ,
ಸೊ ಇವಾಗ ಎಷ್ಟನೇ ಕಾಸ್ಟ್ಯೂಮ್ ಒಬ್ರು ಇದು? ಸೆವೆಂತ್ ಒನ್ನಾ? ಸೊ ಸಿಕ್ಸ್ತ್ ಒನ್ ಕಂಪ್ಲೀಟ್ ಆಗಿ ಸೆವೆಂತ್ ಒನ್ಗೆ ರೆಡಿ ಆಗ್ತಾ ಇದ್ದಾರೆ. ಇದು this is last one ನೋಡಿ.
ನಂಗೆ ಮುತ್ತಿನ ಸರ ಯಾವ್ದು ಇಲ್ವಾ ಕತ್ಗೆ?
ಪಂಚೆ ಟ್ರೆಡಿಷ್ನಲ್ಲು ರೆಡಿ ಮಾಡ್ತಿದ್ದಾರೆ. ನವೀನ್ ಬ್ರೋ ಹಾಯ್ ಹೇಳಿ.
Hello, hi.
Six pack ಚೆನ್ನಾಗಿದೆ ಬ್ರೋ ನಿಮ್ಮದು. ಹಾಂ ಓಕೆ ಮೇಡಮ್,
ಎಲ್ಲ ಕವರ್ ಮಾಡ್ಕೊಂತೀನಿ ನೋಡಿ.
ಹಾಯ್ ಫ್ರೆಂಡ್ಸ್.
ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣ್ತಿದ್ರೆ ಈ ಗೆಟಪಲ್ಲಿ. ಏನು ಅನ್ನಿಸ್ತಾ ಇದೆ?
ಪ್ರಿಯತಮ ಕರುಣೆಯ ತೋರೆಯ, ಕರುಣೆಯ ತೋರೆಯ, ಸನಿಹಕ್ಕೆ
ಆಹಾ,
ಇದು ಕರೆಕ್ಟಾಗಿ ಕಟ್ಟಿ.
ಬಾರೆಯ.
ನಾನು ಮೊದಲೇ ಹೇಳ್ದಾಗೆ ಒಬ್ಬರು ವಿ I ಪಿನ ಮೀಟ್ ಆಗೋ ಸಂದರ್ಭ ಬರುತ್ತೆ ಅಂತ ಹೇಳಿದ್ದೆ.
ಇದೇ ಸಾಂಗು ಈಗ ಮಾಡ್ತಾ ಇರೋದು. ಇದನ್ನ ಮುಗಿಸ್ಕೊಂಡು ಹೊರಡ್ತೀವಿ, ತುಂಬಾ ಲೇಟ್ ನೈಟ್ ಆಗಿದೆ.
ಸೊ ಬಿಗ್ ಬಾಸ್ ಖ್ಯಾತಿಯ ನೀತು ವನಜಾಕ್ಷಿ ಅವರ ಬರ್ಡೇ ಇರೋದ್ರಿಂದ ನಾವೆಲ್ಲ ಅಲ್ಲಿಗೆ ಹೋಗಿದ್ವಿ.
ಓಕೆ, ಇದು ಮುಗಿಸ್ಮೇಲೆ ಹೇಗೆ ಹೆಂಗೆ ಮಾಡ್ತೀವಿ, ಏನೇನು ಮಾಡ್ತೀವಿ ತೋರ್ಸೇ ತೋರಿಸ್ತೀವಿ.
ತುಂಬ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ವಿ, ಎಲ್ಲರನ್ನೂ ಮಾತಾಡಿಸ್ದೆ.
ಮುಗಿದ್ಮೇಲೆ ಸಿಕ್ಕಣ. ಬಾಯ್.
ಎಸ್ಪೆಷಲಿ ಬೆಂಕಿ ತನಿಷಾ ಅವ್ರು ಬಂದಿದ್ದರು ಆ್ಯಂಡ್ ಐಶ್ವರ್ಯ ಅವ್ರು ಬಂದಿದ್ದರು.
ನಿಮ್ಮ ಪ್ರಿಯತಮನನ್ನು ನೋಡಿ ಸಿಕ್ಸ್ ಪ್ಯಾಕ್ ಹಿಂಗೆ ಹೋಗ್ಬೇಕು ಕೈ.
ಎಲ್ಲರನ್ನೂ ಮಾತಾಡಿಸಿ ಅವ್ರವ್ರ ಒಪಿನಿಯನ್ಗಳನ್ನ ಕೇಳಿಕೊಂಡು, ಹೇಗೆ ಬರ್ತಿದೆ ವೀಡಿಯೋಸ್ ಎಲ್ಲ ಕೇಳಿಕೊಂಡು ಅಲ್ಲಿಂದ ಅವ್ರಿಗೆ ವಿಶ್ ಮಾಡಿಬಿಟ್ಟು ನಾವು ಹೊರಟ್ವಿ.
ಓಕೆ ಆಗುತ್ತಾ ನೋಡಿ, ಮಲ್ಕೊಳಕ್ ಚುಚ್ಚುತ್ತೆ ನನಗೆ ಗೊತ್ತಿರೋ ಸಖತ್ತಾಗಿ ಚುಚ್ಚುತ್ತೆ. ಆ ಕಂಫರ್ಟಬಲ್ ಕ್ಯಾಮ್ರಾ ಬೇರೆ.
ಹೊಟ್ಟೆ ಎಳ್ಕೊಳ್ಳಿ, ಹೊಟ್ಟೆ ಎಳ್ಕೊಳ್ಳಿ.
ಡೇ ಶೂಟ್ ಕಂಪ್ಲೀಟ್ ಆಗಿದೆ, ಎಲ್ಲ ಮಾಡಿದ್ವಿ. This is last look. ಒಂದೊಂದು ವೀಡಿಯೋನು ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದೀನಿ. ಸೊ ಬ್ರೋ, ಹೇಗೆ ಅನಿಸ್ತು ಇವತ್ತಿನ ಕೋರಿಯೋಗ್ರಫಿ, ವಿಡಿಯೋಗ್ರಫಿ?
ತುಂಬಾ ಚೆನ್ನಾಗಿತ್ತು, but I am very tired.
ಚೆನ್ನಾಗಿ ಕಾಣಿಸ್ತು. ಅಯ್ಯೋ ಟೈರ್ಡ್ ಅಂತೆ, ನಾನು ಇನ್ನೂ ಟೈರ್ಡ್ ಆಗಿಲ್ಲ, ನಂದು ಇನ್ನೂ ಎನರ್ಜಿ ಇದೆ.
ಓ
ಇನ್ನು ಹತ್ತು ರೀಲ್ಸ್ ಮಾಡಿದ್ರು ಮಾಡ್ತೀನಿ.
ಯಹಾ, ಇನ್ನು ಮಾಡಕ್ಕೆ ಇನ್ನು ಎರಡು ಬಟ್ಟೆ ಇದೆ, ಮಾಡ್ತಾ ಇಲ್ಲ, ಓಡ್ತಾ ಇಲ್ಲ.
ಓಕೆ ಓಕೆ ಹೇಗೆ ಬಂದಿದೆ ಅನ್ನೋದನ್ನು ಮುಂದೆ ನೀವೇ ನೋಡೋ ನೋಡ್ತೀರಾ, ರೀಲ್ಸಲ್ಲಿ ಹೋದರೆ ಸಿಕ್ಬಿಡುತ್ತೆ.
ಬಟ್ ಲೇಟ್ ಆಯ್ತು ನಮ್ದು.
ಸೊ ಮತ್ತೆ ಸಿಗೋಣ, ಅಲ್ಲಿವರೆಗೂ ಇಷ್ಟು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದೀವಿ. ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಷ್ಟೇ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೀತಿ ಕೊಡಿ. ಹೌದು,
ಮತ್ತೆ ಮುಂದೆ ಹೇಗೆ ಶೂಟ್ ಆಗುತ್ತೆ ಅನ್ನೋದನ್ನೆಲ್ಲ ಡೀಟೇಲಾಗಿ ತೋರಿಸ್ತೀನಿ. ಬೇಕು ಅಂತಂದರೆ bell button subscribe.
ಖಂಡಿತ ಮಾಡಿ.
Okay friends, bye, good night.
Good night, bye.